ಹಾಯ್ ವೀಕ್ಷಕರೇ, ಇವಾಗ ನಾನು ನಿಮಗೆ ಮೊಸರು ಅವಲಕ್ಕಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ಸ್ವಚ್ಛಂಗಿ ತೊಳ್ಕೊತೀನಿ ನೋಡಿರಿ. ಎರಡು ಮೂರು ಸತಿ ಈ ಕಪ್ ಈ ಕಪ್ಲೆ ಒಂದು ಕಪ್ ತೊಗೊಂಡೀನಿ ನಾನು. ಇದನ್ನು ಒಂದೆರಡು ಮೂರು ಸತಿ ನೀರು ಹಾಕಿ ತೊಳ್ಕೊತೀನಿ ನೋಡಿರಿ. ಈ ಥರ ಸ್ವಚ್ಛಂಗಿ ತೊಳ್ಕೊಬೇಕ್ರಿ. ಹಿಂಗೆ ಈಗ ಮತ್ತೊಂದು ಸತಿ ನೀರು ಹಾಕಿ ತೊಳ್ಕೊತೀನಿ ನೋಡಿರಿ. ಈ ಥರ ಚೆನ್ನಾಗಿ ಕೈ ಆಡಿಸ್ಕೊತ ತೊಳ್ಕೊರಿ. ಈಗ ನಾ ಇದಕ್ಕೆ ಒಂದು ಸ್ವಲ್ಪ ಬಿಸಿ ಮಾಡಿರುವಂಥ ಹಾಲು ಹಾಕೋತೀನಿ ನೋಡಿರಿ. ಮೊಸರು ಹುಳಿ ಇದ್ರೂ ಸಪ್ಪಗಾಗ್ತೈತಿ, ಆಮೇಲೆ ಹಾಲು ಹಾಕೋದ್ರಿಂದ ಭಾಳ ಸಾಫ್ಟ್ ಬರ್ತೈತಿ. ಅದ್ರ ಸಂಬಂಧ ಸ್ವಲ್ಪ ಬಿಸಿ ಇರುವಂಥ ಹಾಲು ಹಾಕ್ತೀನಿ ನೋಡಿರಿ ನಾನು. ಹಿಂಗೆ ಸ್ವಲ್ಪ ಬಿಸಿ ಹಾಲು ಹಾಕಿ ಒಂದು ನಿಮಿಷ ಬಿಡಿರಿ. ಯಾಕಂದ್ರೆ ಹಾಲೆಲ್ಲ ಚಂದ ಅವಲಕ್ಕಿ ಹೀರ್ಕೋತೈತಿ, ಸಾಫ್ಟ್ ಆಕೈತಿ. ಆಮೇಲೆ ಬಿಸಿ ಇದ್ದಾಗ ಮೊಸರು ಹಾಕಿದ್ರೆ ಮೊಸರು ಹುಳಿ ಆಗ್ತೈತಿ. ಅದ್ರ ಸಲುವಾಗಿ ಸ್ವಲ್ಪ ತಣ್ಣಗಾಗೋ ತನಕ ಬಿಡ್ಬೇಕು ನೋಡಿರಿ. ಇದು ಭಾಳ ಟೇಸ್ಟ್ ಆಗ್ತೈತಿ ಮತ್ತು ಮೊಸರು ಆಗ್ತೈತಿ. ಲಘು ಬೇಕಂದ್ರೆ ಏನು ಒಗ್ಗರಣೆ ಹಾಕೋದು ಬೇಕಾಗಿಲ್ಲ. ಒಂದು ಅರ್ಧ ತಾಸು ನೆನೆ ಇಡ್ಬೇಕು ಇದನ್ನು ಅಷ್ಟೆ. ಒಂದು ಮಾಡೋತಿನ್ ಮಾಡೋಕ್ಕಿಂತ ಮೊದಲು ಒಂದು ಅರ್ಧ ತಾಸು ತೊಳೆದು ಇಟ್ಕೊಂಡ್ಬಿಟ್ರೆ ಅಂದ್ರೆ ಭಾಳ ಈಸಿಯಾಗಿ ತೊಳೆದು ಈ ಥರ ಹಾಲು ಹಾಕಿ ಇಟ್ಕೊಂಡ್ಬಿಟ್ರೆ ಅಂದ್ರೆ ಮುಂಜಾನೆ ಹುಡುಗರಿಗೆ ಲಘುನ ಮಾಡಿ ಕಳಿಸಿಬಿಡ್ಬೋದು ತಿನ್ನೋಕೆ. ಆಮೇಲೆ ನಾ ಯಾವ ಕಪ್ಪಿಲೆ ಅವಲಕ್ಕಿ ಹಾಕ್ಕೊಂಡಿದ್ನಲ್ಲ, ಆ ಕಪ್ಪಿಲೆ ಒಂದು ಕಪ್ ಮೊಸರು ಹಾಕೋತೀನಿ ನೋಡಿರಿ. ಗಟ್ಟಿ ಮೊಸರು ಇತ್ತಂದ್ರೆ ಭಾಳ ಚಂದ ಆಗ್ತೈತಿ. ನಮ್ಮ ಹಳ್ಳಿ ಕಡೆ ಎಲ್ಲ ಎಮ್ಮೆ ಮೊಸರು ಸಿಗ್ತದೆ, ಗಟ್ಟಿ ಇರ್ತದೆ. ನೀವು ಯಾವ ಸಿಗ್ತೈತೆ ಅದೇ ಮೊಸರನ್ನ ಹಾಕೋರಿ, ಆದ್ರೆ ಹುಳಿ ಇರಬಾರ್ದು ಮೊಸರು ಅಷ್ಟೇ. ಈ ಥರ ಮೊಸರು ಹಾಕಿ ಚೆಂದಂಗಿ ಮಿಕ್ಸ್ ಮಾಡಿ ಇಡ್ಬೇಕು ನೋಡಿರಿ. ಹಿಂಗೆ ಚೆಂದಂಗಿ ಮಿಕ್ಸ್ ಮಾಡಿ ಇಡ್ರಿ. ಮತ್ತೊಂದು ಹತ್ತು ನಿಮಿಷ ಹಿಂಗೆ ಇಡ್ಬೇಕು ನೋಡಿರಿ ಮಿಕ್ಸ್ ಮಾಡಿ. ಆಮೇಲೆ ಈ ಥರ ಚಂದ ಮಿಕ್ಸ್ ಮಾಡಿ ಇಟ್ಬಿಟ್ರಿ ಅಂದ್ರೆ ಭಾರಿ ಸಾಫ್ಟ್ ಮೆತ್ತಗಾಗಿರ್ತೈತಿ, ಹುಡುಗರಿಗೆ ತಿನ್ನೋಕೆ ಟೇಸ್ಟ್ ಅನ್ನಿಸ್ತೈತಿ. ನಿಮ್ಮ ಕಡೆ ಮೊಸರು ಇನ್ನೂ ಜಾಸ್ತಿ ಇತ್ತಂದ್ರೆ ಹೆಚ್ಚು ಹಾಕೊಂಡ್ರು ನಡಿತೈತಿ. ಆದ್ರೆ ನಾ ಇಷ್ಟು ಹಾಕೊಂಡೀನೀಗ ಸಾಕು ಅನ್ಸಾಕತೈತಿ ನನಗೆ. ಇನ್ನೂ ಬೇಕಂದ್ರೂ ಸ್ವಲ್ಪ ಹಾಕೋಬೋದು ನೀವು. ನೋಡಿರಿ, ಈ ಹದ ಬಂದಿರಬೇಕಿದು.
ಇದನ್ನು ಹಿಂಗೆ ಒಂದು ಹತ್ತು ನಿಮಿಷ ನೆನೆಯಾಕೆ ಬಿಡ್ತೀನಿ ನೋಡಿರಿ ನಾನು. ಈಗ ನೋಡಿರಿ, ಹತ್ತು ನಿಮಿಷ ಆಗೈತಿ, ಇಟ್ಟು ಚಂದ ನೆನೆದೈತಿ. ಇದಕ್ಕೆ ಜೀರಿಗೆ ಪೌಡ್ರ್ ಹಾಕ್ತೀನಿ ನೋಡಿರಿ ನಾ. ಪೂರಾ ಪೌಡ್ರ್ ಮಾಡಿರಂಗಿಲ್ಲ, ಸ್ವಲ್ಪ ಹಗಳ ಚಗಳ ಕುಟ್ಟಿಟ್ಕೊಂಡಿನಿ. ಭಾಳ ಹಾಕ್ಬೇಡ್ರಿ, ಕೈ ಬಿಟ್ಕೋತೈತಿ. ಸ್ವಲ್ಪ ಸುಮ್ಮ ಟೇಸ್ಟು ಚಂದ ಇರ್ತೈತಿ, ಘಮನೂ ಚಂದ ಇರ್ತೈತಿ ಅಂತ ಹಾಕೋದು, ಚಲೋ ಬರ್ತೈತಿ ಅಂತ ಹಾಕೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿರಿ ನಾನು. ಈಗ ಸಣ್ಣಂಗೆ ಹೆರ್ಚಿಟ್ಕೊಂಡಿರೋಂಥ ಕೊತ್ತಂಬರಿ ಹಾಕ್ತೀನಿ ನೋಡಿರಿ. ಹಾಕಿ ಚೆಂದಂಗೆ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ನೋಡಿರಿ ಎಷ್ಟು ಚಂದ ಬಂದೈತಿ. ಇಷ್ಟ ಸಾಫ್ಟ್ ಆಗಿರಬೇಕು. ಇದಕ್ಕೆ ನೀವು ಬೇಕಂದ್ರೆ ಮ್ಯಾಗ ಶೇಂಗಾ ಚಟ್ನಿ ಹಾಕೋಬೋದು ರೀ. ಅಂದ್ರೆ ಶೇಂಗಾ ಚಟ್ನಿ ನಾ ಮಾಡೋದು ಒಂದು ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡೋದು ಅನ್ನೋದು. ಈ ಥರ ಶೇಂಗಾ ಮತ್ತು ಕೆಂಪು ಪುಡಿ, ಜೀರಿಗೆ, ಬೆಳ್ಳುಳ್ಳಿ ಹಾಕಿ ನಾವು ಒಮ್ಮೆ ಒಂದು ಕೆ ಜಿಗಟ್ಟಲೆ ಮಾಡಿಟ್ಕೊಂಡಿರ್ತೀವಿ. ಈ ಥರ ಬೇಕಂದ್ರೆ ನೀವು ಹಾಕ್ಕೊಂಡು ತಿನ್ಬೋದು, ಮೇಲೆ ಟೇಸ್ಟ್ ಅನ್ನಿಸ್ತೈತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.